ಹಾಂ.
ಕೆಳಗೆ ಬಿದ್ದಿದ್ವಿ, ಬಿದ್ದಿದ್ರು ಕೈ ಹಿಡಿದು ಎತ್ಕೊಂಡ್ರು ಅಮ್ಮ.
ಹ್ಞೂ.
ನಾನು ನೀಲಕಂಠೇಶ್ವರ ಸ್ಕೂಲ್ನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಟೀಚಿಂಗಲ್ಲಿ.
ಹಾಂ.
ಈಗ ಇವತ್ತು ರಜಾ ಹಾಕೊಂಡಿದ್ದೀನಿ.
ಹಾಂ.
ಇದರಿಂದ ಇಲ್ಲಿ ಹೆಣ್ಮಕ್ಳುಗಳು ಅತಿ ಹೆಚ್ಚು ಈ ತಾಯಿಯ ಭಕ್ತಾದಿಗಳು.
ನಿಮ್ಗೆ ಏನು ಒಳ್ಳೇದಾಗಿದೆ?
ನಾನು ಅನ್ಕೊಂಡಂಗೆ ಇವಾಗ ನನಗೆ ಯಾರೋ ಒಬ್ರು ದುಡ್ಡು ಕೊಡ್ತೀನಿ ಅಂದ್ಬಿಟ್ಟು ಕೊಟ್ಟಿಲ್ಲ, ಇಲ್ಲ ಒಂದೇನೋ ಜಮೀನು ಸಮಸ್ಯೆ ಇರ್ಬೋದು.
ಹಾಂ. ಹಾಂ.
ನನ್ನ ಮನಸ್ಪೂರ್ವಕ ಬಂದು ನನ್ನ ತಾಯಿ ಹತ್ರ ಬೇಡ್ಕೊಂಡು ನಾನು ಹೋದಾಗ ನನ್ನ ಮನಸ್ಸಿಗೆ ಅದು ಒಳ್ಳೇದಾಗುತ್ತೆ.
ಹಾಂ. ಹಾಯ್, ನಾನು ನಿಮ್ಮ ರಾಯರ ಭಕ್ತ ಶಿವಕುಮಾರ್. ರಾಯರ ಕೃಪಾ ಚಾನಲ್ಗೆ ಸ್ವಾಗತ. ಇದು ಹೆಣ್ಣು ಮಕ್ಕಳಿಗೆ ಫೇಮಸ್ ಆದಂತಹ ದೇವಸ್ಥಾನ. ಇದು ಬಾಣ್ತಮ್ಮ ದೇವಿ ದೇವಸ್ಥಾನ. ಬಾಣ್ತಮ್ಮ ಅನ್ನೋ ದೇವರು ದೇವಸ್ಥಾನ ಇರೋದು ಕನಕಪುರದ ಟೌನಲ್ಲಿ. ಇದನ್ನು ಪೇಟೆ ಬೀದಿ, ಮೇಗಳು ಬೀದಿ ಅಂತಲೂ ಕೂಡ ಕರೀತಾರೆ. ಇಲ್ಲಿ ಏನಪ್ಪ ವಿಶೇಷತೆ ಅಂತಂದರೆ, ಮೇಯ್ನಾಗಿ ಮಕ್ಕಳು ಇಲ್ಲದೇ ಇದ್ದವ್ರಿಗಂತೂ ಇಲ್ಲಿ ಹರಕೆ ಕಟ್ಕೊಂಡ್ರೆ ಖಂಡಿತವಾಗಿಯೂ ಮಕ್ಕಳಾಗುವ ಸಾಧ್ಯತೆ ತುಂಬ ಇದೆ. ಏನಕ್ಕೆ ಅಂತಂದರೆ, ಇಲ್ಲಿ ಬಾಣ್ತಮ್ಮ ಅಂತ ತಾಯಿನೇ ಇಲ್ಲಿ ನೆಲೆಸಿದ್ದಾಳೆ. ಈ ತಾಯಿಗೆ ಏಳು ಜನ ಅಕ್ಕ ತಂಗರಿದ್ದಾರೆ. ಕೆಂಕೇರಮ್ಮ ಮತ್ತು ಒಳ್ಕೋಟಮ್ಮ, ಕಬ್ಬಾಳಮ್ಮ, ಈ ಬಾಣ್ತಮ್ಮ, ಇವರೆಲ್ಲ ಎಲ್ಲರೂ ಕೂಡ ವಿಡಿಯೋ ಇದೆ ನನ್ನ ಚಾನಲಲ್ಲಿ, ನೋಡಿ ಅಂತ ಹೇಳ್ತಾ, ಇಲ್ಲಿ ವಿಶೇಷತೆ ನೀವು ದೀಪ ಬೆಳಗುವಂತಹ ವಿಶೇಷತೆ ಇದೆ. ಅದು ಆಷಾಢ ಮಾಸದಲ್ಲಂತೂ ವಿಶೇಷ ವಿಶೇಷವಾದಂತಹ ಆಶೀರ್ವಾದ ಮಾಡುವಂಥ ಬಾಣ್ತಮ್ಮ. ಈ ಬಾಣ್ತಮ್ಮ ದೇವರ ಅನುಗ್ರಹ ಆಗಬೇಕು ಅಂತಂದರೆ ಇದೊಂದು ಕೆಲಸ ಮಾಡಬೇಕು. ಏನಿಗೆ ಅಂತಂದರೆ, ಈ ತಾಯಿಯ ಸೆರ್ಗಿಗೆ ಹನ್ನೊಂದು ರೂಪಾಯಿ ನಿಮ್ಮ ಮನಸ್ಸಿನಲ್ಲಿ ಕೋರಿಕೆ ಇಟ್ಟು ಹನ್ನೊಂದು ರೂಪಾಯಿನ ಸೆರ್ಗಿಗೆ ಗಂಟು ಹಾಕೊಂಡ್ರೆ ಒಳ್ಳೆ ಫಲ ಸಿಗುವಂಥದ್ದು ಗ್ಯಾರಂಟಿ. ಇಲ್ಲಿ ನೋಡಿ, ಆಷಾಢ ಆಷಾಢ ಶುಕ್ರವಾರದಿಂದಂತೂ ಇಲ್ಲಿ ಎಂತೆಂಥ ಆರತಿಗಳನ್ನು ಮಾಡಿದ್ದಾರೆ, ಎಷ್ಟು ಆರತಿಗಳನ್ನು ಮಾಡಿದ್ದಾರೆ ಅನ್ನೋದನ್ನು ಇಲ್ಲಿ ಕೇಳೋಣ ಬನ್ನಿ. ಯಾರ್ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮಗೆ ಫ್ರೆಂಡ್ಗಳಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ಇಲ್ಲಿ ಯಾವ್ಯಾವ ರೀತಿ ಹರಕೆ ಮಾಡಬೇಕು, ಯಾವ್ಯಾವ ರೀತಿ ನಾವು ಇಲ್ಲಿ ಪೂಜೆ ಮಾಡಬೇಕು ಅನ್ನೋದನ್ನು ಅರ್ಚಕರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ. ಅದ್ರ ಮೊದಲು ಇಲ್ಲಿ ದೇವರ ದರ್ಶನ ಪಡೆಯೋಣ ಬನ್ನಿ. ನೀವು ಕೂಡ ವಿಡಿಯೋ ನೋಡ್ತಾ ಇರೋರು ಅಕ್ಕಪಕ್ಕದಲ್ಲಿ ಯಾರಿಗೂ ಮಕ್ಕಳಿಲ್ಲ ಅಂತ ಏನಾದ್ರು ಗೊತ್ತಿದ್ದರೆ ಅವ್ರನ್ನ ಇಲ್ಲಿ ಕರ್ಕೊಬನ್ನಿ. ಹನ್ನೊಂದು ರೂಪಾಯಿ ಹರಕೆ ಮಾಡಿದ್ರೆ ಅವ್ರಿಗೂ ಕೂಡ ಮಕ್ಕಳಾಗೋ ಸಾಧ್ಯತೆ ತುಂಬ ಇದೆ. ಏನಕ್ಕೆ ಅಂತಂದರೆ, ಬಾಣತ ಮಾರಮ್ಮ ಅನ್ನೋ ದೇವಿ ಹೆಣ್ಣು ಮಕ್ಕಳಿಗೋಸ್ಕರನೇ ನೆಲೆ ನಿಂತಿದ್ದಾಳೆ. ಈ ಕ್ಷೇತ್ರ ಕನಕಪುರದಲ್ಲ ಟೌನಲ್ಲೇ ಇದೆ. ಕನಕಪುರದಿಂದ ಬಸ್ ಸ್ಟ್ಯಾಂಡಿಂದ ಕೇವಲ ಒಂದೂವರೆ ಕಿಲೋಮೀಟ್ರ್ ದೂರದಲ್ಲಿರುವಂತಹ ಬಾಣತ ಮಾರಮ್ಮನ ದೇವಸ್ಥಾನ.
ಈ ದೇವಸ್ಥಾನ ನೋಡಲು ಒಳ್ಳೆ ಸುಮಧುರವಾಗಿ ಒಳ್ಳೆ ವಿಶಾಲವಾದಂತಹ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಇಲ್ಲಿ ಒಂದು ವಾರಗಟ್ಟಲೆ ಹಬ್ಬ ನಡೆಯುವಂತಹ ಸ್ಥಳ. ಈ ಸ್ಥಳದ ಮಹಿಮೆ ಮತ್ತು ಅದರ ವಿಚಾರದ ಬಗ್ಗೆ ಅರ್ಚಕರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ, ಹಾಗೆ ಭಕ್ತಾದಿಗಳ ಹತ್ರನೂ ಕೇಳಿ ತಿಳ್ಕೊಳ್ಳೋಣ. ಬನ್ನಿ ಹೊರಾಂಗಣ ನೋಡೋಣ. ನೋಡಿ, ಹೊರಾಂಗಣನೂ ಕೂಡ ಯಾವ ರೀತಿ ವಿಶಾಲವಾಗಿದೆ. ಪ್ರಕೃತಿಯ ನಡುವೆಯಲ್ಲೇ ಇರುವಂತಹ, ಅಂದರೆ ಈ ದೇವಸ್ಥಾನದ ಸುತ್ತ ಯಾವ್ಯಾವ ರೀತಿ ಇದೆ, ಹಾಗೆ ನಾಗರಕಲ್ಲು ಕೂಡ ಇದೆ, ಅದು ಯಾವ ರೀತಿ ಪ್ರದಕ್ಷಿಣೆ ಆಗ್ತಾರೆ. ಇಲ್ಲಿ ಜೋಡಿ ಮರ ಇದೆ, ಬೇವಿನ ಮರ ಮತ್ತು ಬನ್ನಿ ಮರ ಎರಡೂ ಕೂಡ ಇದೆ. ನೋಡೋಣ ನೋಡಿ, ಸುತ್ತ ಇದ್ದಾರಲ್ಲ ಅದೇ ಅರಳಿ ಮರ, ಬೇವಿನ ಮರ, ಬನ್ನಿ ಮರ ಎಲ್ಲ ಪ್ರತಿಯೊಂದು. ಅಂದರೆ ಇಲ್ಲಿ ಭಕ್ತಾದಿಗಳಿಗೆ ವಿಶೇಷವಾಗಿ ಶುಕ್ರವಾರ ಮತ್ತು ಮಂಗಳವಾರ ಪೂಜೆ ಇರುತ್ತೆ. ಬೆಳಿಗ್ಗೆ ಆರರಿಂದ ಮಧ್ಯಾಹ್ನ ಹನ್ನೆರಡುವರೆಗೆ ಮತ್ತು ನಾಲ್ಕೂವರೆಯಿಂದ ಏಳುವರೆ ಎಂಟು ಗಂಟೆವರೆಗೂ ಇರುತ್ತೆ ಪೂಜೆ. ಶುಕ್ರವಾರ, ಮಂಗಳವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆಲಿ ಇಲ್ಲಿ ಪೂಜೆ ಇರುತ್ತೆ. ಹಾಗೆ ಉಗಾದಿಯಾದ ಒಂದು ವಾರಕ್ಕೆ ಇಲ್ಲಿ ದೊಡ್ಡದಾಗಿ ಗ್ರ್ಯಾಂಡಾಗಿ ಹಬ್ಬ ಕೂಡ ನಡೆಯುತ್ತೆ, ಸಿಡಿ ಕೂಡ ನಡೆಯುತ್ತೆ.
ಕಷ್ಟದಲ್ಲಿದ್ವಿ. ಆ ಕಷ್ಟದಲ್ಲೂ ನಮ್ಮ ಮನೇಲಿ ಮೈಲ್ಗೆ ಇತ್ತು, ಮಡಿ ಇರಲಿಲ್ಲ. ತಾಯಿ ಮೆರವಣಿಗೆ ಬಂದಾಗ ಸದ್ಯ ನುಗ್ಬಾರ್ದ ಒಳಗಡೆಗೆ ಅನ್ಕೊಂಡ್ವಿ.
ಹ್ಞೂ
ಅದೇ ರೀತಿ ಅರ್ಚಕರು ಒಳಗಡೆ ಬಂದರು, ಸೇವೆನೂ ನಡೀತು.
ಹ್ಞೂ ಹ್ಞೂ
ಅದಾದ್ಮೇಲೆ ನಮ್ಮ ಮನೆ ಪರಿಸ್ಥಿತಿ ಎಲ್ಲ ಸುಧಾರಿಸ್ತು.
ಹಾಂ
ಕೆಳಗೆ ಬಿದ್ದಿದ್ವಿ, ಬಿದ್ದಿದ್ರು ಕೈ ಹಿಡಿದು ಎತ್ಕೊಂಡ್ರು ಅಮ್ಮ.
ಹ್ಞೂ ನಿಮ್ಮ ನಿಮ್ಮ ಹೆಸರು?
ನಾವು ನಮ್ಮ ಹೆಸರು ಪವಿತ್ರ ಹಾಂ ಹಾಂ ನಾ ಇವ್ರ ಮಗಳೇನೆ.
ಪವಿತ್ರ ಅಂತೇಳಿ. ನೀವು ಇದೇವ್ರವರು? ಹಾಂ
ನಾನು ನೀಲಕಂಠೇಶ್ವರ ಸ್ಕೂಲ್ನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಟೀಚಿಂಗಲ್ಲಿ.
ಹಾಂ
ಈಗ ಇವತ್ತು ರಜೆ ಹಾಕ್ಕೊಂಡಿದ್ದೀವಿ.
ಹಾಂ ಹಾಂ ಈಗೆಲ್ಲ ನಿಮ್ಗೆ ಒಳ್ಳೇದಾಗಿದೆ?
ಹ್ಞೂ ಹಾಂ, ಒಳ್ಳೇದಾಗಿದೆ.
ಹ್ಞೂ
ಇನ್ನೂ ಕೆಲವೊಂದು ಪ್ರಾಬ್ಲಮ್ಸ್ ಇದೆ, ಆ ಇದಕ್ಕೆ ಬರ್ತಾ ಇದ್ದೀವಿ.
ಹ್ಞೂ ಹ್ಞೂ ಸರಿ, ಧನ್ಯವಾದಗಳು.
Okay, thank you sir.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ. ಕುಮಾರ್.
ನೀವು ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ಸರ್, ನಾವು ಹುಟ್ಟಿ ಬೆಳೆದದ್ದೆಲ್ಲ ಇಲ್ಲೇ. ನಮ್ಮ ತಾತ, ನಮ್ಮ ಅಪ್ಪ, ಮುತ್ತಾತನ ಕಾಲದಿಂದಲೂ ನಾವು ಇಲ್ಲಿ ಸ್ಥಳೀಕರು.
ಹಾಂ ಹಾಂ.
ಮೇಗಲ್ ಬೀದಿ ಬಾಣಂತ ಮಾರಮ್ಮ ದೇವಸ್ಥಾನ ನಮ್ಮ ತಾತನ ಕಾಲ ಮುತ್ತಾತನ ಕಾಲದಿಂದ ಈ ಬಾಣಂತ ಮಾರಮ್ಮ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ, ಹೋಗ್ತಾ ಇದ್ದೀವಿ.
ನಿಮ್ಗೆ ಏನು ಒಳ್ಳೇದಾಗಿದೆ ಇಲ್ಲಿ?
ತಾಯಿ ಈ ಸ್ಥಳೀಯ ಈ ಭಾಗದ ಗ್ರಾಮ ದೇವತೆ.
ಹ್ಞೂ
ನಮಗೆ ಅಂತಲ್ಲ, ಈ ಏರಿಯಾದಲ್ಲಿ ಇರ್ತಕ್ಕಂಥ ಎಲ್ಲ ಜನಗಳು ಒಳ್ಳೇದು ಮಾಡಿದ್ದಾರೆ ಈ ತಾಯಿ ಬಾಣಂತ ಮಾರಮ್ಮ.
ಈಗ ಮಕ್ಕಳು ಇದ್ದವ್ರಿಗೆ ಯಾವ ರೀತಿ ಏನಾದ್ರು ರಕ್ಷೆ ಕಟ್ಕೋಬೇಕಾ?
ಹೆಂಗಸುಗಳು ಕಟ್ಕೋತಾರೆ, ಹೆಣ್ಮಕ್ಳುಗಳು, ಮಕ್ಕಳಿಲ್ಲದೆ ಇರೋರು, ಮದುವೆ ಆಗದೆ ಇರೋ ಹೆಣ್ಮಕ್ಳುಗಳು, ತುಂಬ ಜನಕ್ಕೆ ಈ ತಾಯಿ ಅನುಗ್ರಹ ಇದೆ.
ಹಾಂ ಹಾಂ ಹಾಂ
ಈ ಬಾಣಂತ ಮಾರಮ್ಮ ತಾಯಿ ಅನುಗ್ರಹ ತುಂಬ ಹೆಣ್ಮಕ್ಳಿಗೆ ಜಾಸ್ತಿ.
ಹ್ಞೂ
ಅದರಿಂದ ಇಲ್ಲಿ ಹೆಣ್ಮಕ್ಳುಗಳೇ ಅತಿ ಹೆಚ್ಚು ಈ ತಾಯಿಯ ಭಕ್ತಾದಿಗಳು ಜಾಸ್ತಿ.
ಅಂದರೆ ನೀವು ಕಂಡಂಗೆ ಇಲ್ಲಿ ಆಗುವಂಥ ದೊಡ್ಡ ಹಬ್ಬ ಉಗಾದಿ ಆದ ಹದಿನೈದು ದಿನಕ್ಕೆ.
ಹದಿನೈದು ದಿವಸಕ್ಕೆ ಬಾಣಂತ ಮಾರಮ್ಮ ಅಂತ ಸೊ ಒಂದು
ಎಷ್ಟು ದಿವಸ ನಡೆಯುತ್ತೆ ಇಲ್ಲಿ?
ಒಂದು ವಾರ ನಡೆಯುತ್ತೆ, ಒಂದು ವಾರ ಒಂದೊಂದು ವಾರ ನಡೆಯುತ್ತೆ ಹಬ್ಬ ನಡೆಯುತ್ತೆ.
ಒಂದು ವಾರ ನಡೆಯುತ್ತೆ.
ಒಂದು ವಾರದಿಂದನೂ ಈ ಹಬ್ಬಕ್ಕೆ ಸಾರ್ತಾರೆ, ಅವಾಗಿಂದನೂ ಹಬ್ಬನೇ ನಮಗೆ. ಹಬ್ಬ ಎಷ್ಟು ಒಂದು ಹದಿನೈದು ದಿವಸ ಇರುತ್ತೆ, ಒಂದು ಐದು ದಿವಸ ಅಂತೂ ಗ್ರ್ಯಾಂಡ್ ಹಬ್ಬ.
ನೀವು ಕಂಡಂಗೆ ಇಲ್ಲಿಗೆ ಯಾವ್ಯಾವ ಊರಿಂದ ಬರ್ತಾರೆ ಇಲ್ಲಿಗೆ?
ಸುತ್ತಮುತ್ತ ಸರ್ ಸುತ್ತಮುತ್ತ ಎಷ್ಟು ಹಳ್ಳಿಗಳಿವೆಯೋ ಅಷ್ಟು ಜನ ಸುಮಾರು ಹೆಣ್ಮಕ್ಳುಗಳು ಇಲ್ಲಿ ಕೆಂಕೆರಮ್ಮ ಇದೆ, ಪ್ರಪಟಮ್ಮ ಇದೆ, ಮಳಗಾಳು ಮಸ್ನಾಡಮ್ಮ ಇದೆ, ಕುರುಪೇಟೆ ಇದೆ.
ಹ್ಮ್ ಹ್ಮ್
ಈ ಇಷ್ಟೂ ಗ್ರಾಮ ದೇವತೆಗಳಿಗಿಂತ ಈ ದೇವತೆಗೆ ಹೆಣ್ಮಕ್ಳುಗಳು ಜಾಸ್ತಿ.
ಹ್ಮ್
ಈ ಸುತ್ತಮುತ್ತಲಿನ ಹೆಣ್ಮಕ್ಳುಗಳು ಇಲ್ಲಿ ಬಂದು ಈ ತಾಯಿನ ಕೇಳಿಕೊಂಡು ಈ ತಾಯಿ ಹತ್ರ ಅವ್ರದ್ದು ಮುಂದಾಳದಲ್ಲಿ ಏನಿರುತ್ತೆ, ಅವ್ರ ಕಷ್ಟ ಏನಿರುತ್ತೆ, ಅವ್ರ ಸುಖ ಏನು ಕೇಳಿಕೊಂಡು ಸುಮಾರು ಜನಕ್ಕೆ ಒಳ್ಳೇದಾಗಿದೆ.
ಹ್ಮ್ ಹ್ಮ್
ಈ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಎಲ್ಲ ಎಲ್ಲರೂ ಬರ್ತಾರೆ.
ಹ್ಮ್
ಅದರಲ್ಲೂ ಕೊಂಡದ ದಿವಸ ಅಂತೂ ವಿಪರೀತ ಜನ.
ಹ್ಮ್
ಇಲ್ಲಿ ಬಾಣಂತ ಮಾರಮ್ಮನ ದೇವಸ್ಥಾನಕ್ಕೆ ಕೊಂಡ ದಿವಸ ಬರ್ತಕ್ಕಂಥ ಜನ ಸುತ್ತಮುತ್ತ ಎಲ್ಲೂ ಅಷ್ಟು ಜನ ಸೇರಲ್ಲ.
ಹಾಂ.
ಹಾಗಾಗಿ ಈ ಗ್ರಾಮದಲ್ಲಿ ತಾಯಿ ನಮಗೆ ಬಾಣಂತ ಒಳ್ಳೇದು.
ಆದ್ರೆ ಇಲ್ಲಿ ಮೇನ್ ಹೆಣ್ಣು ಮಕ್ಕಳಿಗೆ ಯಾವ್ಯಾವ ವಾರ ಪೂಜೆ ಮಾಡ್ತಾರೆ ಇಲ್ಲಿ?
ಮೇನ್ ಮಂಗಳವಾರ ಶುಕ್ರವಾರ ಜಾಸ್ತಿ, ಮಂಗಳವಾರ ಶುಕ್ರವಾರ ಜಾಸ್ತಿ.
ಮಂಗ್- ಮಂಗಳವಾರ ಶುಕ್ರವಾರ. ಹಾಂ.
ಅದರಲ್ಲಿ ಈ ಆಷಾಢ ಬಂತು ಅಂದರೆ ಈ ಪ್ರತಿ ಆಷಾಢದಲ್ಲೂ. ಮತ್ತು ಇನ್ನೊಂದು ಈ ನಮ್ಮ ಪೂಜಾರಪ್ಪರ ಅರ್ಚಕರಿದ್ದಾರೆ ಕುಮಾರ್ ಅಂತ ಅವರ ಹೆಸರು ನನಗೆ ಏನು ಆ ತಾಯಿ ಅವರು ತುಂಬ ಒಲ್ದಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರು ಇದರಲ್ಲಿ ವಿಜಯದಶಮಿಲಿ ನವರಾತ್ರಿ ಪೂಜೆ ಅಂತ ಒಂಬತ್ತು ದಿನಗಳ ಕಾಲ ದಿನಕ್ಕೊಂಥರ ಅಲಂಕಾರ ಮಾಡ್ತಾರೆ.
ಇಲ್ಲಿ ತಾಯಿಗೆ.
ಈ ತಾಯಿಗೆ, ಬಾಣಂತ ಮಾರಮ್ಮ ತಾಯಿಗೆ ದಿನಕ್ಕೊಂಥರ ಅಲಂಕಾರ ಒಂಬತ್ತು ದಿವಸಗಳು ನವರಾತ್ರಿಲಿ ಮಾಡ್ತಾರೆ.
ಹ್ಮ್
ಆವಾಗ ಹೆಣ್ಮಕ್ಳುಗಳು ಸೇರ್ತಾರೆ ಸೇರ್ತಾರೆ ಅಂದರೆ ಹಬ್ಬ ಆ ತಾಯಿ ನೋಡೋಕೆ ಒಂದು ಭಾಗ್ಯ.
ಹ್ಮ್ ಹ್ಮ್
ಇಲ್ಲಿ ಸೇರ್ತಕ್ಕಂಥ ಹೆಣ್ಮಕ್ಳುಗಳು ಅದು ಒಂದು ನಮ್ಮ ಒಂದು ಸುದಿಯೋಗ.
ಹ್ಮ್
ಈ ಭಾಗದಲ್ಲಿ ತಾಯಿ ಬಾಣಂತ ಮಾರಮ್ಮ ಇರೋದ್ರಿಂದ ಎಲ್ಲರೂ ತುಂಬ ಜನಕ್ಕೆ ಒಳ್ಳೆಯದಾಗಿದೆ.
ಹ್ಮ್ ಧನ್ಯವಾದಗಳು.
ಧನ್ಯವಾದಗಳು.
ನಮಸ್ಕಾರ, ನಿಮ್ಮ ಹೆಸರು?
ಹ್ಞೂ ನಾಗರಾಜ್.
ನೀವು ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ನಮ್ದಿಲ್ಲೇ ನಿಯರ್ ಸರ್, ಮರಳವಾಡಿ ಅಂತ ಒಂದು ಹತ್ತು ಕಿಲೋಮೀಟರ್ ಆಗುತ್ತೆ.
ಹಾಂ.
ನಾನು ಈ ಕಡೆ ಬಂದಾಗೆಲ್ಲ ದೇವಸ್ಥಾನಕ್ಕೆ ಬಂದು
ಇಲ್ಲಿ ನೀವು ಹರಕೆ ಕಟ್ಕೊಂಡು ಏನಾರ ಮಕ್ಕಳಾಗಿರೋದು ಚಾನ್ಸ್ ಏನೋ ಇದೆಯಾ ನಿಮ್ಮ ಕಡೆ?
ಆ ಥರದ್ದು ಏನಿಲ್ಲ ಸರ್. ನಾನು ಇಲ್ಲಿಗೆ ಬರ್ತೀನಿ, ದೇವ್ರ ಪೂಜೆ ಮಾಡ್ಕೋತೀನಿ, ನನಗೆ ಒಳ್ಳೇದಾಗಿದೆ.
ಹ್ಮ್ ಹ್ಮ್ ನಿಮ್ಗೆ ಏನು ಒಳ್ಳೇದಾಗಿದೆ?
ನಾನು ನಾನು ಅನ್ಕೊಂಡಂಗೆ ಇವಾಗ ನನಗೆ ಯಾರೋ ಒಬ್ರು ದುಡ್ಡು ಕೊಡ್ತೀನಿ ಅಂದ್ಬಿಟ್ಟು ಕೊಟ್ಟಿಲ್ಲ, ಇಲ್ಲ ಒಂದೇನೋ ಜಮೀನು ಸಮಸ್ಯೆ ಇರ್ಬೋದು.
ಹಾಂ ಹಾಂ
ನನ್ನ ಮನಸ್ಪೂರ್ವಕ ಬಂದು ನನ್ನ ತಾಯಿ ಹತ್ರ ಬೇಡ್ಕೊಂಡು ನಾನು ಹೋದಾಗ ನನ್ನ ಮನಸ್ಸು ಅದು ಒಳ್ಳೇದಾಗಿದೆ.
ಹಾಂ.
ಹಾಂ, ಆದ್ರಿಂದ ನಾನು ಈ ಕಡೆಗೆ ಬಂದಾಗೆಲ್ಲಾನು ಬಂದು ದೇವಸ್ಥಾನಕ್ಕೆ ಪೂಜೆ
ಅಂದ್ರೆ ಈ ತಾಯಿ ಹತ್ರ ದುಡ್ಡು ಕಾಸಿನ ವ್ಯವಹಾರನೂ ಕೂಡ ನಡೆಯುತ್ತೆ ಇಲ್ಲಿ, ಒಳ್ಳೇದಾಗುತ್ತೆ.
ಮನಸ್ಸಲ್ಲಿ ಏನಿರುತ್ತೆ ಒಳ್ಳೆ, ನಾವು ಒಳ್ಳೆ ರೀತಿಲಿ ಇದ್ರೆ ಆ ತಾಯಿಗೂ ಒಳ್ಳೆ ರೀತಿಲಿ ನಾವು ಪ್ರಾರ್ಥನೆ ಮಾಡ್ಕೊಂಡ್ರೆ ಅದು ನಮಗೆ ಒಳ್ಳೇದಾಗುತ್ತೆ.
ಹ್ಮ್ ಹೌದು. ಹಾಂ.
ಹಾಂ, ಅದಕ್ಕೋಸ್ಕರ ನಾನು ಈ ಕಡೆ ಬಂದಾಗೆಲ್ಲ ನಾನು ಈ ತಾಯಿಗೆ ಬಂದು ಪೂಜೆ ಮಾಡ್ಕೊಂಡು.
ಹ್ಮ್ ಓಕೆ, ಧನ್ಯವಾದ.
Thank you sir.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಕುಮಾರ್ ಅಂತ.
ಸ್ವಲ್ಪ ಜೋರಾಗಿ ಮಾತಾಡಬೇಕು, ಹೇಳಿ.
ಕುಮಾರ್
ಹೌದಾ? ನೀವು ಇಲ್ಲಿಗೆ ಮೂಲ ಅರ್ಚಕರು ಅಂದರೆ ನೀವು ಇಲ್ಲಿಗೆ ವಂಶ ಪರಂಪರೆನಾ ಅಥವಾ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ನೀವು ಇಲ್ಲಿ?
ವಂಶ ಪರಂಪರೆ. ನಮ್ಮದು ಆರನೇ ತೊಲೆನ ಏಳನೇ ತೊಲೆನೋ.
ಏಳನೇ ತಲೆನೂ ಎಷ್ಟು ವರ್ಷದ ಹಳೆದು?
ಇದು ಸುಮಾರು ಹಳೇದೆ. ಅದು ಹಿಸ್ಟ್ರಿ ಹಾಕಿದ್ರೆ ಲೆಕ್ಕ ಹಾಕಿದ್ರೆ ಸಾವಿರದ ಒಂಬೈನೂರ ತುಂಬ ತೊಂಬತ್ತಾರು ಅದಕ್ಕಿಂತಲೂ ಹಳೇದು ಅಂತ ಹೇಳ್ತಾರೆ.
ಹಾಂ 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 ಹ್ಞೂ ಈ ದೇವಸ್ಥಾನ ಆಗಿ ಈ ದೇವಸ್ಥಾನ ಆಗಿ ಅಷ್ಟು ಅಷ್ಟರಲ್ಲಾಗಿದೆ.
ಅಯ್ಯ, ಅದು ಹಳೆ ದೇವಸ್ಥಾನ ಐತಂತೆ, ಬಾವಿ ತೆಗ್ದಿದ್ದು ಅದು.
ಹ್ಞೂ ಇಲ್ಲಿಗೆ ಏನು ಸ್ಪೆಷಲ್ ಬಾಂಟ್ ಮಾರಮ್ಮ ಅಂತ ಏನಕ್ಕೆ ಹೆಸರು ಬಂತು?
ಅಮ್ಮ ಬಾಣ್ತಿ, ಅದು ಮಕ್ಕಳ ತಾಯಿ, ಹಾಗಾಗಿ ಬಾಣ್ತಮ್ಮ ಅಂತ ಹೆಸರು ಬಂತು.
ಹಾಂ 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 ಬಾಣ್ತಮ್ಮ ಅಂತ. ಇಲ್ಲಿಗೆ ವಿಶೇಷತೆಗೆ ಪೂಜೆ ಯಾವ ರೀತಿ ಮಾಡ್ತಾರೆ ಇಲ್ಲಿ?
ಇಲ್ಲೂ ಆಷಾಢ ಶುಕ್ರವಾರ ಮತ್ತು ಇದು ಊರಹಬ್ಬ ಆಗುತ್ತೆ.
ಹಾಂ
ಉಗಾದಿ ಆದ ಹದಿನೈದು ದಿನಕ್ಕೆ ಜಾತ್ರೆ ಮಹೋತ್ಸವ ಎಲ್ಲ ಒಂದು ವಾರ ಆಗುತ್ತೆ.
ಹ್ಞೂ
ಎಳವಾರ ಕೊಂಡ, ಅದು ಸಿಡಿ, ಅದೇ ಮೇನ್ ಜಾತ್ರೆ ಸಿಡಿ.
ಹ್ಞೂ
ಸಿಡಿ
ಅಂದರೆ ಕೆಂಕೆರಮ್ಮ, ಒಳಕೋಟಮ್ಮ, ಬಾಣ್ತಮ್ಮ ಮತ್ತು ಕೊಲ್ಲಾಪುರದಮ್ಮ ಇವರೆಲ್ಲ ಅಕ್ಕ ತಂಗಿರು ಅಂತ ಹೇಳಿದ್ರು.
ಎಲ್ಲ ಅಕ್ಕ ತಂಗಿದ್ದಾರೆ. ಅಮ್ಮ ಮಸ್ಲಾಡಮ್ಮ,
ಈಗ ಎಲ್ಲ ವಿಡಿಯೋ ಮಾಡಿದ್ದೀವಿ, ಈಗ ಲಾಸ್ಟ್ ವಿಡಿಯೋ ಇದೆ.
ಮಸ್ಲಾಡಮ್ಮ ಹಾಂ
ಹಾಂ, ಅವರೆಲ್ಲ ಹೇಳಿದ್ರು. ಈಗ ಅದಕ್ಕೋಸ್ಕರ ಈಗ ಲಾಸ್ಟ್ ಬಾಣ್ತಮ್ಮ ಮಾಡಲಿ ಮಾಡಲೇಬೇಕು ಅಂತ ಇಲ್ಲಿ ಬಂದಿದ್ದೀವಿ. ಅದು ಇವತ್ತು ಶುಕ್ರವಾರ ಆಗಿರೋದ್ರಿಂದ, ಇವತ್ತು ಅಮಾವಾಸ್ಯೆ ಬೇರೆ.
ಹೌದು, ಇವರು ಎಲ್ಲ ತಂಗಿನೇ. ಹ್ಞೂ ತಂಗಿ ಅಮ್ಮ.
ಹ್ಞೂ ಅಂದರೆ ಇಲ್ಲಿ ಯಾವ್ಯಾವ ಟೈಮಲ್ಲಿ ಪೂಜೆ?
ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಪೌರ್ಣಮಿ.
ಹ್ಞೂ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ.
ಹಾಂ, ಪೌರ್ಣಮಿ.
ಅತಿ ಹೆಚ್ಚ ಬರೋ ಜನ ಶುಕ್ರವಾರ ದಿನ ಬರೋದು.
ಶುಕ್ರವಾರ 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 ಇವಾಗ ಆಷಾಢ ಶುಕ್ರವಾರ ಆದರೆ ಆಷಾಢ ಶುಕ್ರವಾರ ಮಾಡ್ತೀವಿ.
ಶುಕ್ರವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆಗೆ. ಹಾಂ ಹಾಂ
ನವರಾತ್ರಿ ಪೂಜೆ, ನವರಾತ್ರಿ ಪೂಜೆನೂ ಜೋರಾಗಿ ನಡೀತದೆ ಒಂಬತ್ತು ದಿನ.
ಈಗ ಯೂಟ್ಯೂಬ್ ನೋಡ್ತಾ ಇರುವಂಥವ್ರು ಯಾವ ರೀತಿ ಹರಕೆ ಕಟ್ಕೊಂಡು ಇಲ್ಲಿ ಬರಬೇಕು?
ಹಾಂ, ಅಮ್ಮನಿಗೆ ಮಕ್ಕಳಾಗದೇ ಇದ್ದವರೇ ಜಾಸ್ತಿ ಇಲ್ಲಿ.
ಮಕ್ಕಳಾಗದಿದ್ದರು ಇಲ್ಲಿ ಜಾಸ್ತಿ.
ಮಕ್ಕಳಾಗದೇ ಇದ್ದವರು ಅಮ್ಮ ಬಾಣ್ತಿ ಅಲ್ವಾ, ಅದಕ್ಕೆ ಬಾಣ್ತಮ್ಮ ಅದೇ ವರ್ಗದವರು ಅವರು.
ಹಾಂ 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 ಹಾಂ
ಆ ಸಂತಾನ ಇದಕ್ಕೆ ವರ ಬಿಡೋರೇ ಜಾಸ್ತಿ.
ಹ್ಞೂ
ಅದು ಮಕ್ಕಳಿಗೆ ಹುಷಾರಿಲ್ಲದೆ ಹೋದರೆ ಅದು ಅದು ಕೇಳೋರು.
ಹ್ಞೂ
ಮಕ್ಕಳಿಗೆ ಹಾಲು ಕುಡಿದೇ ಹೋದರೆ ಹಾಲು ಅದು ಹರಕೆ ಮಾಡ್ಕೊತಾರೆ. ಆಮೇಲೆ ಸಿಡಿ ಸಿಡಿ
ಈಗ ಒಂದು ಹಿಂದೆ ಸಿಡಿ ಕೂಡ ಇದೆಯಲ್ಲ, ಸಿಡಿ ಹಬ್ಬ ದೊಡ್ಡ ದೊಡ್ಡದಾಗುವ ಹಬ್ಬ ಅವಾಗ ಯಾವಾಗ?
ಅದೇನೆ ಹದಿನೈದು ದಿನಕ್ಕೆ
ಉಗಾದಿ ಆದ ಹದಿನೈದು ದಿನಕ್ಕೆ. ಉಗಾದಿ ಆದ ಒಂದು ವಾರಕ್ಕೆ ಒಳಕೊಟ್ಟ ಮುಂದೆ ಎಲ್ಲ ಒಟ್ಟಿಗೆನೆ, ಒಂದೊಂದು ವಾರ ಹೆಚ್ಚು ಕಮ್ಮಿ ಇಲ್ಲ.
ಎಲ್ಲ ಎಲ್ಲ ಒಟ್ಟಿಗೆ ಬಿಡ್ತಾರೆ. ಒಟ್ಟಿಗೆ ಒಂದು ವಾರ ಹೆಚ್ಚು ಕಮ್ಮಿ.
ಹಾಂ
ಹೋದ ಸಾರಿ ನಮ್ಮದೇ ಫಸ್ಟ್ ಆಯಿತು.
ಹಾಂ
ಒಳಕೊಟ್ಟಮ್ಮಂದು, ಕೆಂಕೆರಮ್ಮಂದು, ಮಸ್ಲಾಡಮ್ಮಂದು ಒಟ್ಟಿಗೆ ಆಯಿತು.
ಹ್ಞೂ ಹಾಂ
ಒಳಕೊಟ್ಟಮ್ಮಂದು ಮುಂದೆ ಆಯಿತು. ಇದೇ ಫಸ್ಟ್ ಆಗಿತ್ತು.
ಅಂದರೆ ಇಲ್ಲಿಗೆ ಯಾವ್ಯಾವ ಊರಿಂದ ಬರ್ತಾರೆ ನಿಮ್ಮ ಪ್ರಕಾರವಾಗಿ?
ಬರ್ತಾರೆ ಇಲ್ಲಿ ಇಲ್ಲಿ ಮೈ ಬೆಂಗಳೂರಿಂದ, ಮೈಸೂರಿಂದ,
ಹ್ಞೂ ಹ್ಞೂ
ಚಿತ್ರದುರ್ಗದಲ್ಲೂ ಬರ್ತಾರೆ.
ಅಮ್ಮ ಒಂದು ನಿಮಿಷ ಒಂದು ನಿಮಿಷ. ಹಾಂ,
ಬೆಂಗಳೂರು, ಮೈಸೂರು ಇದರಿಂದೆಲ್ಲ ಬರ್ತಾರೆ.
ಒಳ್ಳೆ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆಯಲ್ಲಿ ಬರ್ತಾರೆ ಇಲ್ಲಿ.
ಹಾಂ, ತಮಿಳ್ ತಮಿಳ್ನಾಡಿಂದನೂ ಬರ್ತಾರೆ, ತಮಿಳ್ನಾಡಿಂದನೂ ಬರ್ತಾರೆ.
ಅಂದರೆ ಇಲ್ಲಿ ಹರಕೆ ಯಾವ ರೀತಿ ಕಟ್ಕೋಬೇಕು? ಹೌದಾ?
ಹ್ಞೂ
ಅಂದರೆ ತಾಯಿಗೆ ಮಕ್ಕಳಾಗದಿರೋರು ಯಾವ ರೀತಿ ಹರಕೆಯನ್ನು ಕಟ್ಕೋಬೇಕಾ?
ಹಾಂ ಹೌದು, ಅದು ಹನ್ನೊಂದು ರೂಪಾಯಿ ಸರ್ ಕಾಸು ಕಟ್ಬಿಟ್ಟು ಹರಕೆ ಕಟ್ಕೊತಾರೆ.
ಯಾವ ರೀತಿ ಕಟ್ಕೋಬೇಕು? ಹಾಂ ಹಾಂ
ಇಲ್ಲಾಂದರೆ ಮಂಡಕ್ಕಿ ತುಂಬ್ತೀನಿ ಅಂತ ಹರಕೆ ಕಟ್ಕೊತಾರೆ.
ಹ್ಞೂ
ಹಾಗಾಗಿ ಅದೇ ಆಗಿದೆ ಸುಮಾರು
ಅಂದರೆ ಎಷ್ಟೋ ಒಳ್ಳೇದಾಗಿದೆ ಇಲ್ಲಿ. ಹಾಂ ನೋಡಿ ವೀಕ್ಷಕರೇ, ನಿಮಗೂ ಕೂಡ ಇದರ ಮ್ಯಾಪು ಮತ್ತು ಫೋನ್ ನಂಬರ್ ಎರಡನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ದಯವಿಟ್ಟು ಅಲ್ಲಿ ನೋಡಿ ಅಂತ ಹೇಳ್ತಾ ಬನ್ನಿ.
ಅಂದ್ಕೊಂಡಾಗೆಲ್ಲ ಆಗಿದೆ.
ಈಗ ಮತ್ತಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಇಲ್ಲಿಗೆ ಬರ್ಬೇಕಾದ್ರೆ ಯೂಟ್ಯೂಬ್ ಯಾವ ರೀತಿ ಅಡ್ರೆಸ್ ಅಲ್ಲಿ ಬರ್ಬೇಕು? ಇಲ್ಲಿಗೆ ಅಡ್ರೆಸ್ ಎಲ್ಲಿ ಬರುತ್ತೆ?
ಅದೇ ಕನಕಪುರ ಮೇಗ್ಲು ಬೀದಿ ಅಂತಲೇ ಇಲ್ಲಿ.
ಮೇಗುಲು ಬೀದಿ ಅಂತ ಕರೀತಾರೆ ಇಲ್ಲಿಗೆ. ಕನಕಪುರಕ್ಕೆ ಬಂದು ಕನಕಪುರದಿಂದ ಮೇಗುಲು ಬೀದಿ ಅಂದರೆ ಆಟೋದವರು ಕರ್ಕೊಂಡ್ಬರ್ತಾರೆ.
ಮೇಗ್ ಮೇಗ್ಲು ಬೀದಿ ಯಾರು ಕರ್ಕೊಬರ್ತಾರೆ.
ಹಾಂ
ಮೇಗ್ಲು ಬೀದಿ ಬಾಣಂತಮ್ಮನ ದೇವಸ್ಥಾನ ಅಂದರೆ ಯಾರು.
ಹಾಂ ಅಷ್ಟು ಫೇಮಸ್ ಆಗಿದೆ ಇದು. ಹ್ಞೂ ಆದರೆ ಇಲ್ಲಿ ಯಾವ ಟೈಮ್ ಈಗ ಬರುವಂಥವ್ರಿಗೆ ಯಾವ ಟೈಮ್ ಕನ್ಫರ್ಮ್ ಪೂಜೆ ಯಾವ ಟೈಮಲ್ಲಿ?
ಶುಕ್ರವಾರ ಮಂಗಳವಾರ ಮಧ್ಯಾಹ್ನವರೆಗೂ ಇರ್ತೀವಿ, ಒಂದು ಗಂಟೆವರೆಗೂ ಇರ್ತೀವಿ.
ಶುಕ್ರವಾರ ಮಂಗಳವಾರ ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ.
ಬೆಳಗ್ಗೆ ಬೆಳಗ್ಗೆ ಐದು ಗಂಟೆಗೆ ಓಪನ್ ಆದರೆ ಒಂದು ಗಂಟೆವರೆಗೂ, ತಿರ್ಗಾ ಸಂಜೆ
ಬೈ ಚಾನ್ಸ್ ಈಗ ವಿಡಿಯೋ ನೋಡಿದವರು ಸ್ವಲ್ಪ ಲೇಟ್ ಬಂದ್ಬಿಟ್ರೆ
ಇಲ್ಲೇ ಇರ್ತೀವಿ, ಪಕ್ಕದಲ್ಲೇ ಮನೆ
ಹಾಂ
ಇಲ್ಲಿ ಪಕ್ಕದಲ್ಲಿ. ಇವಾಗ ತುಮಕೂರಿಂದ ಬರ್ತಾರೆ, ತುಮಕೂರು ಆ ಕಡೆಯಿಂದಲೇ ಬರ್ತಾರೆ, ಹೊರಗಡೆಯಿಂದ.
ಹಾಂ
ಇಲ್ಲಿ ಒಕ್ಲವ್ರೆ, ಆ ಹಬ್ಬದಲ್ಲಿ ಬರದೇ ಹೋದ್ರೆ ಅವತ್ತು ಬರ್ತಾರೆ.
ಹ್ಞೂ ಹಾಂ ಸರಿ, ಧನ್ಯವಾದ.